Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? Welcome to my channel. ಇವತ್ತು ನಾವು ಉತ್ತರಕರ್ನಾಟಕದ ಸ್ಪೆಷಲ್ biranji ಅನ್ನ ಅಥವಾ ಬೆಣ್ಣೆ ಅನ್ನನ ಮಾಡೋದನ್ನು ಹೇಗೆ ಅಂತ ನಮ್ಮ ವಿಡಿಯೋದಲ್ಲಿ ಇವತ್ತು ತಿಳ್ಕೊಳ್ಳೋಣ. ಇದು ಒಂದು ಸೂಪರ್ ಟೇಸ್ಟಿಯಾಗಿರೋ ಲಂಚ್ ರೆಸಿಪಿ ಇದು. ಇದನ್ನು ನಾವು ಯಾವ್ದಾರ ಸ್ಪೆಷಲ್ ಅಕೇಶನ್ನು ಅಥವಾ ಯಾರು ಗೆಸ್ಟ್ ಬರ್ತಾರೆ ಅಂತಂದಾಗ ಮಾಡ್ಕೋಬೋದು. ಇದನ್ನು ತುಂಬ ಚೆನ್ನಾಗಿರುವಂಥ ಲಂಚ್ ಇದು, ರೈಸ್ ರೆಸಿಪಿ ಇದು. ಇದ್ರ ಜೊತೆಗೆ ಎಣ್ಣೆಗಾಯಿ ಬದನೆಕಾಯಿ ಮತ್ತು ಚಟ್ನಿ ಪುಡಿ ಒಳ್ಳೆ ಕಾಂಬಿನೇಷನ್ನು. ಈಗ ನಾವು ಇವತ್ತು ನಮ್ಮ ವಿಡಿಯೋದಲ್ಲಿ biranji ಅನ್ನ ಮತ್ತು ಎಣ್ಣೆಗಾಯಿ ಬದನೆಕಾಯಿ ಎರಡನ್ನೂ ಮಾಡೋದನ್ನು ತಿಳ್ಕೊಳ್ಳೋಣಂತೆ. ಇದು ಸೂಪರ್ ಟೇಸ್ಟಿಯಾಗಿರೋ ರೈಸ್ ರೆಸಿಪಿ ಇದು, ಖಂಡಿತ ಟ್ರೈ ಮಾಡಿ. ಮತ್ತು ಮಾಡೋದಕ್ಕೂ ತುಂಬ ಈಸಿ, ಸಿಂಪಲ್ ಕೂಡ. ಫಸ್ಟು ನಾವು ಎಣ್ಣೆಗಾಯಿ ಬದನೆಕಾಯಿಗೆ ನಾನಿಲ್ಲಿ ಎರಡು ಕೆ ಜಿಯಷ್ಟು ಮೀಡಿಯಮ್ ಬದನೆಕಾಯಿ ತೊಗೊಂಡಿದ್ದೀನಿ. ಮತ್ತು ಬದನೆಕಾಯಿಗೆ ಎಣ್ಗಾಯಿಗೆ ಮಾಡುವಂಥ ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣಂತೆ. ಮೊದಲು ಇಲ್ಲಿ ತೋರಿಸ್ತಾ ಇರೋವಂಥ ಎಲ್ಲ ಪದಾರ್ಥಗಳನ್ನು ಫಸ್ಟು ನಾನು ಹುರಿದಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದೊಂದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಸಾಲೆನ ರುಬ್ಕೋಬೇಕು. ನಾನೀಗ ಒಂದೊಂದೇ ಮಸಾಲೆ ಪದಾರ್ಥಗಳನ್ನ ಹೇಳ್ತಾ ಬರ್ತೀನಿ. ಈಗ ಮಿಕ್ಸಿ ಜಾರಿಗೆ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಹುರಿದಿರೋವಂಥದ್ದು, ಆಮೇಲೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹುರಿದಿರೋದು, ಆಮೇಲೆ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಸಿಕ್ಕಿದ್ರೆ ಬಿಳಿ ಎಳ್ಳನ್ನು ಹಾಕ್ಕೋಬೋದು. ಆಮೇಲೆ ಗಸಗಸೆ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಚಕ್ಕೆ, ಲವಂಗ ಅದನ್ನು ಹುರಿದು ಹಾಕ್ಕೊಂಡಿದ್ದೀನಿ. ಮತ್ತು ಇದು ಹುಚ್ಚೆಳ್ಳು ಗೊತ್ತಲ್ಲ, ಹುಚ್ಚೆಳ್ಳನ್ನು ಹುರಿದು ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆಪಪ್ಪು ಅಂದರೆ ಹುರ್ಗಡ್ಲೆನ ಸ್ವಲ್ಪ ಹುರಿದು ಹಾಕ್ಕೊಂಡಿದ್ದೀನಿ. ಅರ್ಧ ಬಟ್ಲಷ್ಟು ಕಡಲೆ ಬೀಜ ಅಂದರೆ ಶೇಂಗಾ ಬೀಜನೂ ಹುರಿದು ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಕೊಬ್ಬರಿ ತುರಿನ, ಒಣ ಕೊಬ್ಬರಿ ತುರಿನೂ ಕೂಡ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿರು ಮೆಣಸಿನ್ಕಾಯಿ ನಾನು ಒಂದು ಹತ್ತು ಹಸಿರು ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಕಟ್ಟಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹಾಗೆ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಬೆಲ್ಲ ರುಚಿಗೆ, ಇದಿಷ್ಟನ್ನು ಹಾಕ್ಕೊಂಡು ಫಸ್ಟು ಡ್ರೈ ಪೌಡ್ರ್ ಮಾಡ್ಕೋಬೇಕು ಈ ಥರ. ಇದಾದ ಮೇಲೆ ಸ್ವಲ್ಪ ನಾವು ಪಲ್ಯದ ಪುಡಿ ಅಥವಾ ಸಾಂಬಾರು ಪುಡಿ ಏನಿರುತ್ತಲ್ಲ ಅದನ್ನು ಹಾಕ್ಕೊಳ್ತೀವಿ. ಹಾಕಿ ಈಗ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಮತ್ತು ಹುಣಸೆಹಣ್ಣು ಹಾಕಿ, ನೆನೆಸಿದಂಥ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕಿ ಈ ಥರ ತರಿ ತರಿಯಾಗಿ, ತುಂಬ ನುಣ್ಣಗೆ ರುಬ್ಬಾರ್ದು, ಈ ಥರ ತರಿಯಾಗಿ, ಅಂದರೆ ತರಿಗಿಂತ ನೆಕ್ಸ್ಟ್ ಲೆವೆಲ್ಲು ಸ್ವಲ್ಪ ನುಣ್ಣಗೆ ಹಾಕಿ ರುಬ್ಬಬೇಕು. ಯಾಕೆಂದರೆ ಗಟ್ಟಿ ಮಸಾಲೆ ಇದ್ದರೆ ನಾವು ಇದರೊಳಗೆ ಸ್ಟಫ್ ಮಾಡೋದಕ್ಕೆ ಆಗುತ್ತೆ. ಈಗ ನಾನು ಬದನೆಕಾಯಿ ಎಲ್ಲದನ್ನು ಈ ಥರ ಪ್ಲಸ್ ಮಾರ್ಕಲ್ಲಿ ಕಟ್ ಮಾಡಿಕೊಂಡು, ತುಂಬ ಎಲ್ಲ ತೆಗೆದು ಕಟ್ ಮಾಡಿಕೊಂಡು ಉಪ್ಪಿನ ನೀರಲ್ಲಿ ಹಾಕಿ ಕ್ಲೀನಾಗಿ ತೊಳೆದಿಟ್ಕೊಳ್ತಾ ಇದ್ದೀನಿ. ಈ ಎಲ್ಲ ಬದನೆಕಾಯನ್ನು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಉಪ್ಪಿನ ನೀರಲ್ಲಿ. ಎಲ್ಲ ಕಟ್ ಮಾಡಿರೋಂಥ ಬದನೆಕಾಯಿ ಎಲ್ಲ ಕ್ಲೀನ್ ಆದಮೇಲೆ ಈಗ ಅದರೊಳಗಡೆ ಹಸಿ ಈರುಳ್ಳಿ, ನಾವೇನು ಮಸಾಲೆ ರುಬ್ಬಿದ್ದೀವಲ್ಲ ಅದಕ್ಕೆ ಹಸಿ ಈರುಳ್ಳಿ ಹಾಕ್ಕೊಳ್ತೀವಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಮಸಾಲೆನೇ ನಾವು ಬದನೆಕಾಯಿ ಒಳಗಡೆ ಸ್ಟಫ್ ಮಾಡ್ತೀವಿ. ಸೊ ಈಗ ನಾವು ರುಬ್ಬಿರೋಂಥ ಮಸಾಲೆ ಸ್ವಲ್ಪ ಗಟ್ಟಿ ಇದ್ದರೆ ನಿಮಗೆ ಸ್ಟಫ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಈಗ ಬದನೆಕಾಯಿ ಕಟ್ ಮಾಡಿ ಕ್ಲೀನಾಗಿ ತೊಳೆದಿರೋಂಥ ಎಲ್ಲ ಬದನೆಕಾಯಿ ಒಳಗಡೆ ಈ ಮಸಾಲೆನ ನಾವು ಸ್ಟಫ್ ಮಾಡ್ಕೊಳ್ತೀವಿ. ಎಷ್ಟು ಬದನೆಕಾಯಿಗೆ ಸಾಕಾಗುತ್ತೋ ಮಸಾಲೆ ಇಷ್ಟನ್ನು ತುಂಬ್ಕೊಳ್ತಾ ಬರಬೇಕು.
ಎಲ್ಲ ಬದನೆಕಾಯಿಗೂ ಈ ಥರ ಎಲ್ಲ ಇದು ಮಿಕ್ಸ್ ಮಾಡಿರೋಂಥ ಮಸಾಲೆನ ತುಂಬಿಸ್ತಾ ಬರಬೇಕು. ಇದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಇರುತ್ತೆ. ಸೊ ಇಷ್ಟು ಬದನೆಕಾಯಿಗೂ ನಾನು ಎಲ್ಲ ಮಸಾಲೆ ತುಂಬಿಸಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಮಸಾಲೆ ಉಳಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಬಾಣಲಿ ಥರದ ಅಗಲ ಪಾತ್ರೆ ಇಟ್ಕೊಂಡು ಇದರಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು, ಜಾಸ್ತಿ ಹಿಡಿಯುತ್ತೆ. ಆಮೇಲೆ ಸಾಸಿವೆ, ಜೀರಿಗೆ ಮತ್ತು ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಇದ್ದಷ್ಟು ಎಣ್ಣೆ ಬದನೆಕಾಯಿ ಚೆನ್ನಾಗಾಗುತ್ತೆ. ಏಕೆಂದರೆ ಬದನೆಕಾಯಿ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಈಗ ಸ್ಟಫ್ ಮಾಡಿರೋಂಥ ಬದನೆಕಾಯಿನ ನಾವು ಒಂದೊಂದಾಗಿ ಇಡ್ತಾ ಬರಬೇಕು. ಲೋ ಫ್ಲೇಮ್ ಇಟ್ಕೊಂಡು ಬದನೆಕಾಯಿನ ಒಂದೊಂದಾಗಿ ಇಟ್ಕೊಳ್ತಾ ಬರಬೇಕು. ಇದನ್ನು ನಾವು ಎಣ್ಣೆಲೇ ಸುಮಾರು ಹೊತ್ತು ಫ್ರೈ ಮಾಡಿಕೊಂಡು ಆಮೇಲೆ ನೀರು ಹಾಕಿ ಬೇಯಿಸ್ಕೋಬೇಕು. ಫಸ್ಟು ಅದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಸಾಫ್ಟ್ ಆಗಕ್ಕೆ ಬಂದಮೇಲೆ ನೀರು ಹಾಕಿ ಬೇಯಿಸ್ಕೋಬೇಕು. ಈಗ ನಾನು ಸ್ಟಫ್ ಮಾಡಿರೋಂಥ ಎಲ್ಲ ಬದನೆಕಾಯಿನೂ ಒಂದೊಂದಾಗಿ ಇಡ್ತಾ ಬರ್ತೀನಿ. ಅದಕ್ಕೆ ನಾವು ಅಗಲವಾಗಿರೋ ಪಾತ್ರೆನ ತೊಗೋಬೇಕು. ಅಂದರೆ ಬಾಣಲಿ ಇಟ್ಟರೂ ಪರವಾಗಿಲ್ಲ, ಈ ಥರ ಕಡಾಯಿ ಇಟ್ಟರೂ ಪರವಾಗಿಲ್ಲ, ಅಗಲವಾಗಿರಬೇಕು. ಆ ಥರ ಪಾತ್ರೆಗಳನ್ನ ಇಟ್ಟಾಗ ಎಲ್ಲದನ್ನು ಈಸಿಯಾಗಿ ಇಡ್ಬೋದು. ಸೊ ಈಗ ಇಟ್ಬಿಟ್ಟು ಈಗ ಎಣ್ ಲೋ ಫ್ಲೇಮಲ್ಲೇ ಸ್ವಲ್ಪ ಕೈ ಆಡಿಸ್ತಾ ಬರಬೇಕು. ಎಣ್ಣೆ ಎಲ್ಲದಕ್ಕೂ ಎಲ್ಲ ಬದನೆಕಾಯಿಗೂ ಈ ಥರ ಚೆನ್ನಾಗಿ ಹತ್ಕೋಬೇಕು. ಚೆನ್ನಾಗಿ ಎಣ್ಣೆಲೇ ಫ್ರೈ ಆಗಬೇಕು. ಹಾಗಾಗಿ ಈ ಥರ ಲೋ ಫ್ಲೇಮಲ್ಲಿ ಈ ಮಸಾಲೆ ಬೇರೆನೂ ತುಂಬಿರ್ತೀವಲ್ವ, ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಆದಷ್ಟು ಎಲ್ಲವನ್ನು ಎಣ್ಣೆನೇ, ಅದಕ್ಕೆ ನಾನು ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಎಲ್ಲದನ್ನು ಎಣ್ಣೆಯಲ್ಲಿ ಫ್ರೈ ಆಗ್ತಾ ಬರುತ್ತೆ ನೋಡಿ. ಈ ಥರ ಎಣ್ಣೆಲಿ ಫ್ರೈ ಆದಾಗ ಈ ಥರ ಕಲರು ಚೇಂಜ್ ಆಗುತ್ತೆ ಬದನೆಕಾಯಿ. ಈ ಸ್ಟೇಜಲ್ಲಿ ನಾವು ಅದು ಬದನೆಕಾಯಿ ಮುಳುಗೋ ಅಷ್ಟು ನೀರು ತುಂಬ ಹಾಕಬೇಕು, ಏಕೆಂದರೆ ಬದನೆಕಾಯಿ ಬೇಯಬೇಕಲ್ಲ ಅದಕ್ಕೆ. ಆಮೇಲೆ ಲಿಡ್ನ ಮುಚ್ಚಿಟ್ಟು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಫುಲ್ ಫ್ಲೇಮಲ್ಲಿ ಕುದಿಯೋದಕ್ಕೆ ಬಿಡಬೇಕು. ಕುದಿಯೋಕ್ಕೆ ಬಿಟ್ಟಾಗ ಬದನೆಕಾಯಿ ಸ್ವಲ್ಪ ಬೇಯೋದಕ್ಕೆ ಆ ಮಸಾಲೆ ಜೊತೆನೇ ಬೇಯ್ತಾ ಬರುತ್ತೆ. ಸೊ ಇನ್ನೂ ಒಂದು ಸ್ವಲ್ಪ ಬೇಯಬೇಕು ನಮ್ಮದು. ಇನ್ನೊಂದು ಎರಡು ನಿಮಿಷ ಮತ್ತೆ ಲಿಡ್ನ ಮುಚ್ಚಿ ಬೇಯಿಸೋಣ. ಈಗ ಈ ಸ್ಟೇಜಲ್ಲಿದ್ದಾಗ ಚೆನ್ನಾಗಿ ಕೈ ಆಡಿ ನಾವು ಇನ್ನು ಮಿಕ್ಕಿರೋವಂಥ ಮಸಾಲೆ ಇರುತ್ತಲ್ಲ ಅದನ್ನು ಹಾಕೋಬೇಕು. ಫಸ್ಟು ಸ್ವಲ್ಪ ಮಸಾಲೆ ಸ್ಟಫ್ ಮಾಡಿರೋದ್ರಲ್ಲಿ ಬೇಯಬೇಕದು, ನೀರಲ್ಲೇ ಚೆನ್ನಾಗಿ ಬೇಯುತ್ತೆ ಬದನೆಕಾಯಿ, ಸಾಫ್ಟ್ ಆಗಬೇಕಲ್ಲ ಅದಕ್ಕೆ. ಈಗ ಮಿಕ್ಕಿರೋ ಮಸಾಲೆನ ಹಾಕಿ ಮತ್ತೆ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಆವಾಗ ಗ್ರೇವಿ ಥರ ಗಟ್ಟಿಯಾಗೂ ಬರುತ್ತೆ ಚೆನ್ನಾಗಿ. ಈಗ ನಮ್ಮ ಎಣ್ಣೆ ಬದನೆಕಾಯಿ ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿಯಾಗಿದೆ. ಸೊ ಇದರಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಮುಂಚೆನೇ ರುಬ್ಬಕ್ಕೆ ಹಾಕಿದ್ದೀವಿ. ಸೊ ಇದು ಗ್ರೀನ್ ಮಸಾಲ ಎಣ್ಣೆಗಾಯಿ ರೆಡಿಯಾಗಿದೆ. ಈಗ ನಾವು ಬಿರಾಂಜಿ ಅನ್ನಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಪೌಡರ್ನ. ಫಸ್ಟು ನಾನು ಒಂದು ಐದರಿಂದ ಆರು ಚಕ್ಕೆಯನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದು ಇನ್ಸ್ಟೆಂಟಾಗಿ ನಾವು ಆವಾಗಲೇ ಪೌಡ್ರ್ ಮಾಡಿಕೊಂಡು ಬಿರಂಜಿಯನ್ನು ಮಾಡ್ಕೊಳ್ತಾ ಇರೋದು. ಚಕ್ಕೆನ ಹುರ್ಕೊಂಡಾಗಿದೆ, ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹುರ್ಕೊಂಡಾಗಿದೆ. ಈಗ ಲವಂಗನ ಹಾಕ್ಕೊಳ್ತಾ ಇದ್ದೀವಿ. ಚಕ್ಕೆ ಮತ್ತು ಲವಂಗ ಪ್ರಮಾಣ ಜಾಸ್ತಿ ಇರುತ್ತೆ, ಜೀರಿಗೆ ಕಮ್ಮಿ ಇರುತ್ತೆ.
ಸೊ ಜೀರಿಗೆ ಆಯಿತು. ಈಗ ಲವಂಗನೂ ಒಂದು ಟೀ ಸ್ಪೂನಷ್ಟು ಲವಂಗನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀವಿ. ಇದು ನಾನು ಒಂದು ಲೋಟ ಅಕ್ಕಿಗೆ ಇಷ್ಟು ಮಾಡ್ಕೊಳ್ತಾ ಇರೋದು ಸ್ಪೈಸ್ ಪೌಡರ್ ಇದು, ಅಂದರೆ ಬಿರಂಜಿ ಮಸಾಲ ಪೌಡರು. ಈಗ ಲವಂಗ ಹುರ್ಕೊಂಡಾಯಿತು. ಒಂದು ನಾಲ್ಕು ಏಲಕ್ಕಿನ ಹಾಕ್ಕೊಂಡು ಹುರ್ಕೋಬೇಕು. ಈಗ ಈ ಮೂರು ನಾಲ್ಕು ಮಸಾಲೆ ಪದಾರ್ಥನೂ ಹುರ್ಕೊಂಡಾಯಿತು. ಈಗ ನಾವು ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಇದನ್ನು ಈ ಥರ ಎಲ್ಲ ಪೌಡ್ರ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡು ನಾವು ಅಷ್ಟೊತ್ತಿಗೆ ಅಕ್ಕಿನ ತೊಳೆದು ರೆಡಿ ಇಟ್ಕೋಬೇಕು. ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ ಮಾಡ್ಕೊಳ್ತಾ ಇರೋದು ಇದು ಬಿರಂಜಿ ಮಸಾಲ ಪೌಡರ್. ಇದು ಮನೆಯಲ್ಲೇ ಮಾಡಿರೋವಂಥ ಬಿರಂಜಿ ಮಸಾಲ ಪೌಡರು. ಇದನ್ನು ನಾವು ಯಾವಾಗ ಮಾಡ್ತೀವೋ ಆವಾಗಲೇ ಫ್ರೆಶ್ಶಾಗಿ ಹುರಿದು ಪೌಡ್ರ್ ಮಾಡ್ಕೊಂಡು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮುಂಚೆನೇ ಮಾಡಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡು ಈ ಥರ ಮಸಾಲ ಪೌಡರ್ ರೆಡಿ ಮಾಡಿಟ್ಕೋಬೇಕು. ಈಗ ಕಾದಿರೋ ಪಾತ್ರೆಯಲ್ಲಿ ನೀವು ಕುಕ್ಕರಲ್ಲಾದ್ರು ಪ್ರೆಷರ್ ಕುಕ್ಕರಲ್ಲಾದರೂ ಮಾಡ್ಬೋದು, ರೈಸ್ ಕುಕ್ಕರ್ ಇದ್ದರೆ ರೈಸ್ ಕುಕ್ಕರಲ್ಲಾದರೂ ಮಾಡ್ಬೋದು. ಈಗ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಾದ ಮೇಲೆ ನಾವೀಗ ಮೇಯ್ನ್ ಬೇಕಾಗಿರೋದು ಬೆಣ್ಣೆ. ಪೂರ್ತಿ ಬೆಣ್ಣೆನೇ ಹಾಕ್ಕೊಳ್ತೀವಿ ಅಂದರೆ ಅಷ್ಟನ್ನು ಬೆಣ್ಣೆ ಹಾಕ್ಕೋಬೋದು, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕ್ಕೋಬೋದು. ಇಲ್ಲ ಎರಡು ಮಿಕ್ಸ್ ಮಾಡ್ಕೊಳ್ತೀವಿ ಅಂದರೆ ಬೆಣ್ಣೆ ಮತ್ತು ಎಣ್ಣೆ ಎರಡು ಹಾಕ್ಕೊಂಡು ಈಗ ಚೆನ್ನಾಗಿ ಕಾದ್ಮೇಲೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನು ಜೀರಿಗೆ ಹಾಕಿ, ಈರುಳ್ಳಿ ಒಂದು ಗೆಡ್ಡೆಯಷ್ಟು ಈರುಳ್ಳಿ, ದಪ್ಪ ಗೆಡ್ಡೆ ಈರುಳ್ಳಿನ ದಪ್ಪ ದಪ್ಪಗೆ ಹೆಚ್ಚಿ ಹಾಕಿದ್ದೀನಿ. ಮತ್ತು ಇದರಲ್ಲಿ ಬೆಳ್ಳುಳ್ಳಿನೇ ವೆರಿ ಇಂಪಾರ್ಟೆಂಟು. ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈರುಳ್ಳಿ ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಒಂದು ಹಿಡಿಯಷ್ಟು ಗೋಡಂಬಿನ, ನಿಮ್ಮ ಗೋಡಂಬಿ ನಿಮ್ಮ ಚಾಯ್ಸು, ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಲೋಟಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಹುರ್ಕೋಬೇಕು. ಬೆಳ್ಳುಳ್ಳಿ ಮಾತ್ರ ವೆರಿ ಇಂಪಾರ್ಟೆಂಟ್, ಅದು ಅದಿದ್ದರೆ ತುಂಬ ಟೇಸ್ಟು. ಬೆಳ್ಳುಳ್ಳಿ ಮತ್ತು ಬೆಣ್ಣೆ ಮಾತ್ರ ಎರಡೂ ಇಂಪಾರ್ಟೆಂಟ್ ಇದಕ್ಕೆ. ಈರುಳ್ಳಿ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು ನೀವು. ಗೋಡಂಬಿನ ರುಚಿಗೆ ಹಾಕ್ಕೊಂಡಿದ್ದೀವಿ. ಈಗ ಸ್ವಲ್ಪ ಲೈಟ್ ಬ್ರೌನ್ ಆದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಮತ್ತೆ ಕೈ ಆಡ್ತಾ ಇದ್ದೀವಿ. ಇದಕ್ಕೆ ಮೆಣಸಿನ್ಕಾಯಿ ಎಲ್ಲ ಹಾಕೋ ಅವಶ್ಯಕತೆ ಏನಿಲ್ಲ. ಮಸಾಲ ಪೌಡ್ರಲ್ಲೇ ಇದು ಅನ್ನ ಆಗಬೇಕು. ಸೊ ಅದರದ್ದೇ ಫ್ಲೇವರ್ ಬರಬೇಕು ಬಿರಂಜಿ ಅನ್ನ ಅಂತ. ಖಾರಕ್ಕೆ ನಾವು ಇನ್ನೇನು ಎಣ್ಗಾಯಿ ಮತ್ತು ಚಟ್ನಿ ಪುಡಿನ ನೆಂಚ್ಕೊಳ್ತೀವಿ. ಸೊ ಈಗ ನಾನು ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈಗ ನಾವು ಮಸಾಲ ಪೌಡರ್ ಮಾಡ್ಕೊಂಡಿದ್ವಲ್ಲ, biranji masala powder, fresh powder, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ಮೂರು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಮಸಾಲ ಪೌಡರು. ಈಗ ಒಂದು ಸತಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಕೈ ಆಡಬೇಕು. ಇದರದ್ದೇ ಮಸಾಲದೇ ಫ್ಲೇವರ್ ಬರಬೇಕು. ಈಗ ನಾನು ಅಕ್ಕಿ ಒಂದು ಲೋಟನ ತೊಳ್ಕೊಂಡು ಚೆನ್ನಾಗಿ, ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ಬೇಕಾದರೆ ನೀವು ಬಾಸ್ಮತಿ ರೈಸಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಜೀರಾ ರೈಸಲ್ಲೂ ಮಾಡ್ಕೋಬೋದು. ರೆಗ್ಯುಲರ್ ಸೋನಾ ಮಸೂರಿ ರೈಸಲ್ಲೇ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿ ಹಾಕಬೇಕು, ಆವಾಗ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಕೈ ಆಡ್ತಾಯಿದ್ದೀನಿ. ಮಸಾಲೆ ಮತ್ತು ಬೆಣ್ಣೆ ಬೆಳ್ಳುಳ್ಳಿ ಇದರಲ್ಲಿ ಚೆನ್ನಾಗಿ ಅಕ್ಕಿನ ಸ್ವಲ್ಪ ಹುರ್ಕೊಂಡಂಗೆ ಮಾಡಿ ಆಮೇಲೆ ಅದಕ್ಕೆ ನೀರು ಹಾಕ್ಕೋಬೇಕು. ಇದಕ್ಕೆ ನಾನು ಒಂದಿಷ್ಟು ಟು ರೇಷಿಯೋ ಅಂದರೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾಸುಮತಿ ಅಕ್ಕಿ ಆದರೆ ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟದಷ್ಟು ನೀರು ಹಾಕಬೇಕಾಗತ್ತೆ. ಸೊ ಇದು ನಾನು ತೊಗೊಂಡಿರೋದು ಸೋನಾ ಮಸೂರಿ ಅಕ್ಕಿ. ಸೊ ಎರಡು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ ಒಂದು ಲೋಟ ಅಕ್ಕಿಗೆ. ಈಗ ಹಾಕಿದ್ಮೇಲೆ ಚೆನ್ನಾಗಿ ಕೈಯಾಡ್ಕೋಬೇಕು ಒಂದು ಸತಿ. ಕೈಯಾಡಾದಮೇಲೆ ನಾವು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಕಲ್ಲುಪ್ಪನ್ನೇ ಬಳಸ್ತಾ ಇದ್ದೀನಿ. ಸೊ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಈಗ ಮತ್ತೆ ಒಂದು ಎರಡು ಎಸ್ಲು, ಒಂದು ಐದಾರು ಎಸ್ಲು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ, ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರು ತುಂಬ ಚೆನ್ನಾಗಿರುತ್ತದು, ಬೆಳ್ಳುಳ್ಳಿ ವಾಸನೆ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಎಕ್ಸ್ಟ್ರಾ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹೇಳಿದ್ನಲ್ಲ ಫ್ರೆಂಡ್ಸ್, ಎಷ್ಟು ಹಾಕಿದ್ರೂ ತುಂಬ ರುಚಿ ಇರುತ್ತೆ. ಬೆಣ್ಣೆ ಜಾಸ್ತಿ ಇದ್ದಷ್ಟು, ಅದರಲ್ಲೇ ಮನೆ ಮನೆಯಲ್ಲೇ ಮಾಡಿರೋ ಬೆಣ್ಣೆ ಹಾಕ್ಬಿಟ್ರಂತೂ ತುಂಬ ರುಚಿ ಇರುತ್ತೆ. ಸೊ ನನಗೆ ಸಿಗಲಿಲ್ಲ, ಮನೆಯಲ್ಲಿ ಬೆಣ್ಣೆ ಮಾಡೋಕ್ಕಾಗಲಿಲ್ಲ, ಸೊ ರೆಡಿನೇ ತಂದು ಹಾಕಿದ್ದೀನಿ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಒಂದಿಷ್ಟು ಕಟ್ ಮಾಡಿ ಹಾಕಬೇಕು. ಅದನ್ನು ನಾನು ಒಂದು ಐದಾರು ನಿಮಿಷ ಕೂಗ್ಸಿದ್ದೀನಿ, I mean switch ಮಾಡಿದ್ದೆ ಇದರಲ್ಲಿ ರೈಸ್ ಕುಕ್ಕರಲ್ಲಿ, ಬೇಗನೆ ಆಗೋಯಿತು. ಸೊ ಈಗ ರೈಸ್ ಕುಕ್ಕರಲ್ಲಿ ನಮ್ಮದು biranji ಅನ್ನ ರೆಡಿ ಇದೆ. ಈಗ ನಾವು ಸರ್ವ್ ಮಾಡಬೇಕಾದ್ರೆ ಒಂದು ಬೌಲಲ್ಲಿ, ಅಂದರೆ ಒಂದು ಬೌಲ್ biranji ಅನ್ನ ತೊಗೊಂಡ್ರೆ ಅದಕ್ಕೆ ನಾವು ಎಣ್ಣೆಗಾಯಿ ಬದನೆಕಾಯಿ ಏನು ಮಾಡಿದ್ದೀವಲ್ಲ ಅದು, ಮತ್ತು ಹುರ್ಗಡ್ಲೆ ಚಟ್ನಿ ಪುಡಿ, ನಾನು ಅದನ್ನು ವೀಡಿಯೋ ಇನ್ನೊಂದು ಸತಿ ಶೇರ್ ಮಾಡ್ಕೊಳ್ತೀನಿ. ಹುರ್ಗಡ್ಲೆ ಚಟ್ನಿ ಪುಡಿ ಮತ್ತು ಅದ್ರ ಜೊತೆಗೆ ಬೇಕಾದ್ರೆ ನಿಂಬೆಹಣ್ಣು ಮತ್ತು ಈರುಳ್ಳಿ ಕೊಡ್ತಾರೆ ನೆಂಚ್ಕೊಳ್ಳೋದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಈ ವಿಡಿಯೋ ಮತ್ತು ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.